ಗುರು ನೀವೇನಾದರೂ moj app enda ದುಡ್ಡು ಅರ್ನ್ ಮಾಡಬೇಕಂತ ಅಂದ್ಕೊಂಡಿದ್ರೆ ನಾನು ಹೇಳೋ ಈ ಟ್ರಿಕ್ನ ಫಾಲೋ ಮಾಡಿ. ಫಸ್ಟು moj ಆ್ಯಪ್ನ ಪ್ಲೇಸ್ಟೋರಿಂದ ಇನ್ಸ್ಟಾಲ್ ಮಾಡ್ತಿದ್ದಂಗೆ ಮತ್ತು ಈ ಥರ ರೀಫ್ರೆಶ್ ಕೊಟ್ಟು ಮತ್ತು ಅಕೌಂಟಿಗೆ ಬಂದು ಇಲ್ಲಿ ರೀಫ್ರೆಶ್ ಮಾಡಿ. ಇಲ್ಲಿ ನಂದು ನೋಡಿ 300 ವ್ಯೂಸ್ ಬಂದಿದೆ. ಈಗ ನನಗೀಗ ಇರೋ ಸದ್ಯಕ್ಕೆ 30 ಫಾಲೋವರ್ಸು, ಮುಂದೆ 3000 ಆಗ್ತಾರಂತ ನನಗೆ ನಂಬಿಕೆ ಇದೆ. ಮತ್ತು ಪ್ರೊಫೆಷ್ನಲ್ ಸೆಟ್ಟಿಂಗಲ್ಲಿ ಹೋಗಿ ಆ ಸೆಟ್ಟಿಂಗಲ್ಲಿ ಕ್ರಿಯೇಟ್ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿ, ಕ್ರಿಯೇಟ್ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿ ಬೇಗ. ಅದರಲ್ಲಿ ಕ್ರಿಯೇಟ್ ಹಬ್ಬು ಇನ್ಸ್ಟಂಟ್ ಅಂತ ಬೋರ್ಡ್ ಗಾರ್ಡ್ ಕ್ರಿಯೇಟ್ ಹಬ್ ಅಂತಿದೆ. ಮತ್ತೆ ಬ್ಯಾಕ್ ಬನ್ನಿ. ಅಲ್ಲಿ ನಿಮ್ಮದು ಅಂದರೆ ನೀವು ಮಾಡೋ ಕಂಟೆಂಟ್ ಮೇಲೆ ಅದು ಹೋಗುತ್ತೆ. ನಾನು ಇನ್ನೂ ಕಂಟೆಂಟು ಮಾಡಿಲ್ಲ, ಅದಕ್ಕೋಸ್ಕರ ಈ ಥರ ಬರ್ತಾಯಿದೆ. ಈಗ ಸದ್ಯಕ್ಕೆ ನಾನು ಒಂದು ಸರಿ ಶಾರ್ಟು ಅಮೌಂಟ್ ಅರ್ನ್ ಆದಮೇಲೆ ನಾನು ಶಾರ್ಟ್ ವೀಡಿಯೋ ಮಾಡಿ ಹಾಕ್ತೀನಿ ಯಾವ ಥರ ಇದು ಮಾಡಬೇಕು ಅಂತ. ಈಗ ನಾನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ನೀವು ಏನು ಮಾಡಬೇಕಪ್ಪ ಅಂದರೆ ರಾಯ್ ಸ್ಟಾರಿಂದ ನ್ಯೂ ಸ್ಟಾರ್ವರೆಗೂ ನಾನು ಇದ್ದೀನೀಗ ನ್ಯೂ ಸ್ಟಾರಲ್ಲಿದ್ದೀನಿ. ನ್ಯೂ ಸ್ಟಾರಪ್ಪ, ನ್ಯೂ ಸ್ಟಾರ್ ಅಂದರೆ ಏನು ಹೇಳ್ತಿದ್ದಾರೋ ಅಂತ ಅನ್ಕೊಂತೀರ. ನಾನು ಸದ್ಯಕ್ಕೆ ಇಷ್ಟು ಪೋಸ್ಟ್ ಮಾಡಿದ್ದೀನಿ. ಈಗ ನ್ಯೂ ಸ್ಟಾರ್ ಹತ್ರ ಹೋಗೋಣ ಬನ್ನಿ ಗುರು. ಈ ಥರ ಕಾಪಿ ಲಿಂಕ್ ಮಾಡ್ಕೋಬೇಕು. ಕಾಪಿ ಲಿಂಕ್ ಮಾಡ್ಕೊತಿದ್ದಂಗೆ ಅದನ್ನು 42 ರೂಪಾಯಿ ಬರುತ್ತೆ. 42 ರೂಪಾಯಿ ಒಟ್ಟು ನಿಮ್ಮ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಬೇಕು. ಅದಕ್ಕೆ ಅವರು ಇನ್ಸ್ಟಾಲ್ ಆಗಿ ಮತ್ತೆ ಲಾಗಿನ್ ಆಗಬೇಕು. ನೀವು ಮೊದಲಿಂದ ಸ್ಟಾರ್ಟ್ ಮಾಡ್ತಿದ್ರ ನ್ಯೂ ಸ್ಟಾರಿಂದ, ನಾನೀಗ ಸದ್ಯಕ್ಕೆ ಇರೋದು ನ್ಯೂ ಸ್ಟಾರು. ಆಮೇಲೆ ರೈಸಿಂಗ್ ಸ್ಟಾರ್ ಅಲ್ಲಿ ಹೋಗಬೇಕು. ರೈಸಿಂಗ್ ಸ್ಟಾರ್ ಆದಮೇಲೆ ಅಲ್ಲಿ 3000 ವಾಚ್, 3000 ಅಂದರೆ 3 ವೈರಲ್ ವಿಡಿಯೋ ಸಾವಿರ ಸಾವಿರ ಓಡಿರಬೇಕು. ಮತ್ತು 5 ವಿಡಿಯೋ ತಿಂಗಳೊಳಗೆ ಬಿಟ್ಟಿರಬೇಕು. ಆಮೇಲೆ ಸೂಪರ್ ಸ್ಟಾರ್ವರೆಗೂ, ಆಮೇಲೆ ಮೆಗಾ ಸ್ಟಾರು, ಆಮೇಲೆ ರಾಯಲ್ ಸ್ಟಾರು, ಲಾಸ್ಟಿಗೆ ಮೊದಲಿಂದ ಬರ್ತೀನಿ ನೋಡಿ ಈಗ royal star, mega star, super star, ಅಲ್ಲಿಂದ ಬಂದು ಎಂಡಾಗುತ್ತೆ.